ಅಪ್ಪ, ನೀವು ನಿವೃತ್ತಿಯಾದಾಗ ಪಡೆದ ಎಂಬತ್ತು ಲಕ್ಷ ರೂಪಾಯಿಗಳಲ್ಲಿ ಅರ್ಧವನ್ನು ನನಗೆ ಕೊಡಿ. ಮಹೇಶ್ ತನ್ನ ತಂದೆಯ ಬಳಿ ಕುಳಿತಿದ್ದ ತಿಂಡಿಗಳನ್ನು ತಿನ್ನುತ್ತಾ ಕೇಳಿದನು. ತಂದೆ ಶಾಂತವಾಗಿದ್ದರು. ಮಗನ ಮುಖವನ್ನು ಎಚ್ಚರಿಕೆಯಿಂದ ನೋಡಿದರು ಮತ್ತು ಹೇಳಿದರು, ಈ ಹಣವನ್ನು ನೀವು ಏನು ಮಾಡುತ್ತೀರಿ ಮಗನೇ? ಮಹೇಶ್ ಹಿಂಜರಿಕೆಯಿಲ್ಲದೆ, ನಾನು ಉಳಿದ ಹಣದಲ್ಲಿ ಕಾರು ಖರೀದಿಸಬೇಕು. ಅವಳು ಬಹಳ ದಿನಗಳಿಂದ ನನ್ನನ್ನು ಕೇಳುತ್ತಿದ್ದಾಳೆ. ಮದುವೆ ಆದಾಗಿನಿಂದ ಚಿನ್ನ ತಂದುಕೊಟ್ಟಿಲ್ಲ ಎಂದು ಅವಳು ಬಹಳ ದಿನಗಳಿಂದ ಹೇಳುತ್ತಿದ್ದಾಳೆ. ಅಪ್ಪ ಸ್ವಲ್ಪ ಹೊತ್ತು ಮೌನವಾಗಿದ್ದರು. ನಂತರ ಹೇಳಿದರು, ನಿನಗೆ ಒಳ್ಳೆಯ ಕೆಲಸವಿದೆ. ಅದನ್ನು ನೀನು ಇಎಂಐನಲ್ಲಿ ಪಡೆಯಬಹುದು. ನೀವು ನಿವೃತ್ತರಾಗಿದ್ದೀರಾ, ಅಂದರೆ ಈಗ ಖರ್ಚುಗಳು ಕಡಿಮೆಯಾಗುತ್ತದೆ. ಹಾಗಾದರೆ ನೀವು ಹಣವನ್ನು ಏನು ಮಾಡುತ್ತೀರಿ? ನಿಮ್ಮ ನಂತರವೂ ನಾವು ಉತ್ತರಾಧಿಕಾರಿಗಳು. ಅಪ್ಪ ಇನ್ನೂ ಮೌನವಾಗಿದ್ದರು. ತಾಯಿ ಅಡುಗೆಮನೆಯಲ್ಲಿ ನಿಂತಿದ್ದರು. ಅವರ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು. ಅವಳು ತುಂಬಾ ತ್ಯಾಗ ಮಾಡಿದ ಮಗನಿಗೆ ಈಗ ಹಣದ ಅವಶ್ಯಕತೆ ಇದೆ ಎಂದು ಅವಳು ತಿಳಿದಿದ್ದಳು. ಇಂದು ಯಾರಿಗಾಗಿ ತಾನು ಇಷ್ಟೊಂದು ತ್ಯಾಗಗಳನ್ನು ಮಾಡಿದ್ದೇನೋ, ಆ ಮಗ ಈಗ ಹಣವನ್ನು ಎಣಿಸುತ್ತಿದ್ದಾನೆ. ಅಪ್ಪ ಮೃದುವಾಗಿ ಹೇಳಿದರು, ಮಹೇಶ್, ನಮಗೆ ಬೆಂಬಲ ಬೇಕಾದ ಈ ವಯಸ್ಸಿನಲ್ಲಿ ನಮ್ಮನ್ನು ಕೇವಲ ಹಣದ ದೃಷ್ಟಿಯಿಂದ ಮಾತ್ರ ನೋಡಬೇಕೇ? ಈ ಸಂಬಂಧವು ಅಷ್ಟು ಕೇವಲವೇ? ಮಹೇಶ್ ವಿಷಯ ಬದಲಾಯಿಸಲು ಪ್ರಯತ್ನಿಸಿದನು. ಇಲ್ಲ ಅಪ್ಪ, ನಾನು ಹಾಗೆ ಹೇಳಲಿಲ್ಲ. ನಾನು ನನ್ನ ಸೊಸೆಗೆ ಏನಾದರೂ ತರಬೇಕೆಂದು ಯೋಚಿಸುತ್ತಿದ್ದೆ. ಅಷ್ಟರಲ್ಲಿ ಕಿರಿಯ ಮಗ ಮುಖೇಶ್ ಮನೆಗೆ ಬಂದನು. ಅವನು ಬಂದ ತಕ್ಷಣ, ಅಪ್ಪ, ನಾನು ಇಂದು ನನ್ನ ಕೆಲಸದ ಸಂದರ್ಶನವನ್ನು ಪಾಸಾಗಿದ್ದೇನೆ ಎಂದು ಹೇಳಿದನು. ಅಪ್ಪನ ಮುಖ ನಗುವಿನೊಂದಿಗೆ ಬೆಳಗಿತು. ಚೆನ್ನಾಗಿ ಮಾಡಿದ್ದೀಯಾ ಮಗನೇ. ನಿನಗೆ ಯಾವ ಪ್ಯಾಕೇಜ್ ಸಿಕ್ಕಿತು? ಅಪ್ಪ, ಆರಂಭಿಕ ಸಂಬಳ ವರ್ಷಕ್ಕೆ ಐದು ಲಕ್ಷ ಮತ್ತು ಕಂಪನಿಯು ಪ್ಲಾಟ್ ನೀಡುವುದಾಗಿ ಭರವಸೆ ನೀಡಿದೆ. ಮುಖೇಶ್ ಸಂತೋಷಪಟ್ಟನು. ಮಹೇಶ್ ಸಿಟ್ಟಿಗೆದ್ದರು. ನನ್ನ ಕಿರಿಯ ಸಹೋದರನನ್ನು ನೋಡಿ. ಅವನು ಇನ್ನೂ ಏನನ್ನೂ ಸಂಪಾದಿಸಲು ಪ್ರಾರಂಭಿಸಿಲ್ಲ ಮತ್ತು ಅವನು ತನ್ನನ್ನು ತಾನು ಹೀರೋ ಎಂದು ಭಾವಿಸುತ್ತಾನೆ ಮತ್ತು ನೀವು ಅವನಿಗೆ ತುಂಬಾ ಪ್ರಾಮುಖ್ಯತೆ ನೀಡುತ್ತಿದ್ದೀರಿ. ಅಪ್ಪನ ಧ್ವನಿ ಸ್ವಲ್ಪ ಕಠಿಣವಾಯಿತು. ನಾನು ಅವನಿಗೆ ಹಣ ಏಕೆ ಕೊಡಬಾರದು? ಅವನು ಎಂದಿಗೂ ನನ್ನಿಂದ ಹಣ ಕೇಳುವುದಿಲ್ಲ. ಬದಲಾಗಿ ಅಪ್ಪ, ನೀನು ವಿಶ್ರಾಂತಿ ತೆಗೆದುಕೋ, ನಾನು ಸಂಪಾದಿಸುತ್ತೇನೆ ಎಂದು ಹೇಳುತ್ತಾನೆ. ಮತ್ತು ನೀನು? ನೀನು ಯಾವಾಗಲೂ ಏನಾದರೂ ಕೇಳುತ್ತೀಯ. ಕೆಲವೊಮ್ಮೆ ಕಾರು, ಕೆಲವೊಮ್ಮೆ ಆಭರಣ, ಕೆಲವೊಮ್ಮೆ ವಿದೇಶ ಪ್ರವಾಸ. ಸೊಸೆ ಅವರ ಹತ್ತಿರ ಬಂದು, ಅಪ್ಪಾಜಿ, ನೀವು ತಪ್ಪು ತಿಳುವಳಿಕೆ ಮಾಡಿಕೊಳ್ಳುತ್ತಿದ್ದೀರಿ. ಮಹೇಶ್ ನನ್ನ ಸಂತೋಷಕ್ಕಾಗಿ ಕಾಯುತ್ತಿದ್ದಾನೆ. ಅಪ್ಪ ಕೈ ಎತ್ತಿ, ಅಲ್ಲ ಸೊಸೆ, ನನಗೆ ಎಲ್ಲವೂ ಅರ್ಥವಾಯಿತು. ಯಾರನ್ನಾದರೂ ಸಂತೋಷಪಡಿಸಲು ಆಭರಣಗಳು ಮತ್ತು ಕಾರು ಮಾತ್ರ ಬೇಕಾಗಿಲ್ಲ. ವಯಸ್ಸಾದ ಪೋಷಕರನ್ನು ಗೌರವಿಸುವುದು ಸಹ ಒಂದು ದೊಡ್ಡ ಸಂತೋಷ.
ಮನೆಯಲ್ಲಿ ಮೌನ ಆವರಿಸಿತು. ಮಹೇಶ್ ತನ್ನ ತಪ್ಪನ್ನು ಅರಿತುಕೊಂಡಂತೆ ಕಾಣುತ್ತಿತ್ತು. ಆದರೆ ಅವನ ಅಹಂಕಾರ ಅವನನ್ನು ಮಾತನಾಡಲು ಬಿಡಲಿಲ್ಲ. ತಾಯಿ ನಿಧಾನವಾಗಿ ಹೇಳಿದಳು, ಮಗನೇ, ನಾವು ನಿನಗಾಗಿ ಎಲ್ಲವನ್ನೂ ಮಾಡಿದ್ದೇವೆ ಮತ್ತು ನಿನಗೆ ಒಳ್ಳೆಯದನ್ನೇ ಬಯಸುತ್ತೇವೆ. ಪ್ರತಿಯಾಗಿ ನಾವು ಇದನ್ನು ನಿನ್ನಿಂದ ನಾವು ಎಂದಿಗೂ ಭಾವಿಸಿರಲಿಲ್ಲ. ಆದರೆ ಇಂದು ನೀನು ನಲವತ್ತು ಲಕ್ಷ ಕೇಳಿದಾಗ ನನ್ನ ಹೃದಯ ಮುರಿದುಹೋಯಿತು. ಮಹೇಶ್ ತಲೆ ಬಾಗಿದನು. ಮರುದಿನ ಅಪ್ಪ ತನ್ನ ಬ್ಯಾಂಕ್ ಮ್ಯಾನೇಜರ್ಗೆ ಫೋನ್ ಮಾಡಿ, ನನ್ನ ನಿವೃತ್ತಿ ಹಣವನ್ನು ಎಫ್ಡಿ ಮಾಡಿ ಮತ್ತು ನನ್ನ ಮತ್ತು ನನ್ನ ಹೆಂಡತಿಯ ಹೆಸರಿನಲ್ಲಿ ಜೇಂಟ್ ಖಾತೆಯನ್ನು ತೆರೆಯಿರಿ. ಇದರಿಂದ ಯಾರೂ ಯಾವುದೇ ನಮ್ಮ ಹಣವನ್ನು ನಮ್ಮ ಅನುಮತಿ ಇಲ್ಲದೆ ಯಾರೂ ಹಣವನ್ನು ಹಿಂಪಡೆಯಲು ಸಾಧ್ಯವಿಲ್ಲ. ಮಹೇಶ್ ಅದನ್ನು ಕೇಳಿದ. ಅವನಿಗೆ ಏನೂ ಹೇಳಲು ಸಾಧ್ಯವಾಗಲಿಲ್ಲ. ಆದರೆ ಸೊಸೆಯ ಮುಖದಲ್ಲಿ ಬೇರೆಯದೇ ಬಣ್ಣವಿತ್ತು. ಬಹುಶಃ ಬೆಳೆದ ಪೋಷಕರು ಇಷ್ಟೊಂದು ಕಟ್ಟುನಿಟ್ಟಾಗಿರುವುದಿಲ್ಲ ಎಂದು ಅವಳು ಅಂದುಕೊಂಡಿದ್ದಳು. ಆದರೆ ಈ ಬಾರಿ ಕಥೆ ಬದಲಾಗಿತ್ತು. ಮುಂದಿನ ಕೆಲವು ವಾರಗಳಲ್ಲಿ ಮಹೇಶ್ ಮತ್ತು ಅವನ ಹೆಂಡತಿ ನಿಧಾನವಾಗಿ ದೂರವಾಗಲು ಪ್ರಾರಂಭಿಸಿದರು. ಅವರು ಇನ್ನು ಮುಂದೆ ಅಪ್ಪನೊಂದಿಗೆ ಹೆಚ್ಚು ಮಾತನಾಡಲಿಲ್ಲ. ತಾಯಿ ಪ್ರತಿ ದಿನ ದೇವಸ್ಥಾನಕ್ಕೆ ಹೋಗುತ್ತಿದ್ದರು, ಆದರೆ ಈಗ ಅವರ ಮುಖದಲ್ಲಿ ಹೊಳಪು ಇರಲಿಲ್ಲ. ಒಂದು ದಿನ ಮುಖೇಶ್, ಅಪ್ಪ, ನೀವು ನನ್ನೊಂದಿಗೆ ಕೆಲವು ದಿನಗಳವರೆಗೆ ನಗರಕ್ಕೆ ಬನ್ನಿ, ನಾನು ಅಮ್ಮನನ್ನು ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದನು. ಅಪ್ಪ ಅಮ್ಮನ ಕಡೆಗೆ ನೋಡಿದನು. ಇಬ್ಬರೂ ಮುಗುಳ್ನಗುತ್ತಾ. ಅವರು ಕೆಲವು ದಿನಗಳ ನಗರಕ್ಕೆ ಹೋಗಿದ್ದರು. ಹಿಂತಿರುಗಿದಾಗ ಮನೆಯಲ್ಲಿ ಮೌನವಿತ್ತು. ಮಹೇಶ್ ಮತ್ತು ಅವನ ಹೆಂಡತಿ ತಮ್ಮ ಸಾಮಾನುಗಳನ್ನು ಪ್ಯಾಕ್ ಮಾಡಿದ್ದರು. ಅವರು ಬಾಡಿಗೆಗೆ ಪ್ಲಾಟ್ ತೆಗೆದುಕೊಂಡಿದ್ದರು. ಆದ್ದರಿಂದ ತಮ್ಮ ಪಾಲಿನ ಹಣಕ್ಕಾಗಿ ಕಾಯಬೇಕಾಗಿಲ್ಲ ಎಂದು ಅವರು ಪ್ಲಾಟ್ ಬಾಡಿಗೆಗೆ ಪಡೆದಿದ್ದರು. ಅಪ್ಪ ಏನೂ ಹೇಳಲಿಲ್ಲ. ಅಮ್ಮ ಕೂಡ ಅವರನ್ನು ತಡೆಯಲಿಲ್ಲ. ಆದರೆ ಅವರ ಕಣ್ಣುಗಳು ಬಹಳಷ್ಟು ನೋವಿನಿಂದ ತುಂಬಿತ್ತು. ಹಲವು ತಿಂಗಳುಗಳು ಕಳೆದವು. ಒಂದು ದಿನ ಮಹೇಶ್ ಕರೆ ಮಾಡಿದನು. ಅಪ್ಪ, ಅಮ್ಮ ಹೇಗಿದ್ದಾರೆ? ಅವರು ಚೆನ್ನಾಗಿದ್ದಾರೆ. ಅಪ್ಪನ ಉತ್ತರ ಚಿಕ್ಕದಾಗಿತ್ತು. ಅಪ್ಪ, ನಿಜವಾಗಿಯೂ ನನಗೆ ಸ್ವಲ್ಪ ಸಹಾಯ ಬೇಕಿತ್ತು. ನನ್ನ ಹೆಂಡತಿ ಆಸ್ಪತ್ರೆಯಲ್ಲಿದ್ದಾಳೆ. ಅವರ ತಂದೆ ಮಹೇಶ್, ಎಫ್ಡಿಯನ್ನು ಮುರಿದಿಲ್ಲ. ಸಮಯ ಬಂದಾಗ ನಾವು ನೋಡೋಣ. ಆದರೆ ಒಂದು ವಿಷಯ ತಿಳಿಯಿರಿ. ಈಗ ಈ ಹಣವು ಯಾರ ದುರಾಸೆಗೂ ಅಲ್ಲ, ಅಗತ್ಯಗಳಿಗೆ ಮಾತ್ರ ಖರ್ಚು ಮಾಡಲಾಗುತ್ತದೆ. ಮಹೇಶ್ ಫೋನ್ ಕಟ್ ಮಾಡಿದನು. ಮರುದಿನ ತಂದೆ ತಾಯಿ ದೇವಸ್ಥಾನಕ್ಕೆ ಹೋದರು. ನಮ್ಮ ಮಕ್ಕಳಿಗೆ ಜ್ಞಾನ ಮತ್ತು ಬುದ್ಧಿ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸೋಣ ಎಂದು ಹೇಳಿದರು. ಸ್ನೇಹಿತರೆ, ಈ ಕಥೆಯಿಂದ ಸಂಬಂಧಗಳ ಮೌಲ್ಯಗಳನ್ನು ಹಣದಿಂದ ಅಳೆಯಲಾಗುವುದಿಲ್ಲ ಎಂದು ನಾವು ಕಲಿಯಬಹುದು. ಪೋಷಕರು ತಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ ತಮ್ಮ ಇಡೀ ಜೀವನವನ್ನು ತಮ್ಮ ಮಕ್ಕಳಿಗಾಗಿ ತ್ಯಾಗ ಮಾಡಿದರು. ಆದರೆ ವೃದ್ಧಾಪ್ಯದಲ್ಲಿ ಮಕ್ಕಳು ಹಣವನ್ನು ಮಾತ್ರ ಕೇಳಿದರೆ ಅದು ದೊಡ್ಡ ದ್ರೋಹ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ಈ ಕತೆಗೊಂದು ಲೈಕ್ ಕೊಡಿ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.